ವೀಕ್ಷಕರೇ, ಭಗವಂತ ನಮಗೆ ಬೇಕಾದಷ್ಟು ಒಳ್ಳೆಯದನ್ನು ಕೊಟ್ಟಿರ್ತಾನೆ. ಆದರೆ ಮನುಷ್ಯ ತನ್ನ ಹತ್ತಿರ ಇರೋದನ್ನು ಮರೆತು ಇಲ್ಲದೇ ಇರೋ ವಿಷಯಗಳ ಬಗ್ಗೆ ಸದಾ ಚಿಂತೆಯಲ್ಲಿ ಮುಳುಗಿರ್ತಾನೆ. ಎಲ್ರಿಗೂ ನಮಸ್ಕಾರ, welcome to Ramu astro. ವೀಕ್ಷಕರೇ, ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪತ್ತೇಳರವರೆಗೆ ಕರ್ಮಫಲದಾತ ಶನಿಗ್ರಹ ವಕ್ರಿಯಾಗಿ ಸಂಚರಿಸಲಿದ್ದಾನೆ. ಇದನ್ನು ಇಂಗ್ಲೀಷಲ್ಲಿ ರೆಟ್ರೋಗ್ರೇಡ್ ಅಂತ ಕರಿತೀವಿ. ಶನಿಗ್ರಹ ವಕ್ರಿಯಾಗೋದ್ರಿಂದ ಮೇಷರಾಶಿಯವರಿಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವಾಗ ಶನಿ ಮೇಷರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿದೆ. ಸಾಡೆ ಸಾತಿ ಮೊದಲ ಹಂತ ನಡೀತಿದೆ. ಶನಿ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ನಾವು ಮೊದಲು ಹನ್ನೆರಡನೇ ಭಾವ ಅಂದ್ರೇನು ಅಂತ ನೋಡೋಣ. ಹನ್ನೆರಡನೇ ಮನೆ ವಿದೇಶ ಪ್ರಯಾಣವನ್ನು ಸೂಚಿಸುತ್ತೆ. ಗುಪ್ತ ಶತ್ರುಗಳು, ಲಾಸಸ್ನ ಕೂಡ ಹನ್ನೆರಡನೇ ಮನೆಯಿಂದ ನೋಡ್ತೀವಿ. ನಮ್ಮ ಖರ್ಚುಗಳು, ಹಾಸ್ಪಿಟಲೈಸೇಷನ್ನು. ಹನ್ನೆರಡನೇ ಮನೆಯನ್ನು ಮೋಕ್ಷಸ್ಥಾನ ಅಂತಲೂ ಕರಿತೀವಿ. ನಮ್ಮ ಹತ್ರ ಇರೋದನ್ನು ಕಳ್ಕೊತೀವಲ್ಲ, ಅದು ಕೂಡ ಹನ್ನೆರಡನೇ ಮನೆ. ನಾವು ನಮ್ಮ ಮನೆಯಿಂದ ದೂರ ಹೋಗೋದು ಅಂದರೆ ದೂರ ಪ್ರಯಾಣವನ್ನು ಕೂಡ ಹನ್ನೆರಡನೇ ಮನೆ ಸೂಚಿಸುತ್ತೆ. ನಿಮ್ಮ ಶನಿ ಹನ್ನೆರಡನೇ ಮನೆಯಲ್ಲಿ ವಕ್ರಿಯಾಗೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ಹಿಂದಿನ ಮನೆಯ ಫಲವನ್ನು ಕೂಡ ನಿರೀಕ್ಷೆ ಮಾಡ್ಬೋದು. ಇದು ನಿತ್ಯ ಜೀವನದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ ಅಂದರೆ, ಶನಿಯ ಮೂರನೇ ದೃಷ್ಟಿ ನಿಮ್ಮ ಎರಡನೇ ಮನೆ ಮೇಲೆ ಬೀಳೋದ್ರಿಂದ ನಿಮ್ಮ ಮಾತಿನಲ್ಲಿ ಮೊಂಡುತನ, ಹಠಮಾರಿತನ ಹೆಚ್ಚಾಗುತ್ತೆ. ಸ್ಟಬ್ಬರ್ನಾಗಿ ಮಾತಾಡ್ತೀರಾ. ಇದರಿಂದಾಗಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಾತಿನಿಂದ ತೊಂದರೆಗಳಾಗುತ್ತೆ. ಆರ್ಗ್ಯುಮೆಂಟ್ಸ್ ಮಾಡ್ತೀರಾ. ಇದರಿಂದ ನಿಮ್ಮ ಫ್ಯಾಮಿಲಿ ಹ್ಯಾಪಿನೆಸ್ಸು, ಮನಿ ಎರಡೂ ಕೂಡ ಲಾಸ್ ಆಗುತ್ತೆ. ಯಾಕಂದರೆ ಶನಿ ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಲಾಸಸ್ನ ತೋರಿಸ್ತಾನೆ. ಮಾತಾಡಬೇಕಾದ್ರೆ ಸ್ವಲ್ಪ ಸಮಾಧಾನದಿಂದ ಮಾತಾಡಿ. ಶನಿ ನಿಮ್ಮ ಹತ್ತನೇ ಮನೆ ಅಧಿಪತಿ ಆಗಿರೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಬದಲಾವಣೆಗಳನ್ನು ಕೊಡ್ತಾನೆ. ನೀವು ಕೆಲಸ ಮಾಡೋ ರೀತಿ ಬದಲಾಗುತ್ತೆ. ಅಂದರೆ ಈ ವರ್ಷ ಹದಿಮೂರು ಜುಲೈಯಿಂದ ಇಪ್ಪತ್ತೇಳು ನವೆಂಬರ್ವರೆಗಿನ ಸಮಯದಲ್ಲಿ ಬದಲಾವಣೆಗಳಾಗುತ್ತೆ. ನಿಮ್ಮ ವರ್ಕ್ ಪ್ಲೇಸಲ್ಲಿ ಬದಲಾವಣೆಗಳಾಗ್ಬೋದು. ಅಂದರೆ ಇವಾಗ ಕೆಲಸ ಮಾಡ್ತಾ ಇರೋ ಸ್ಥಳದಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬೋದು. ಹಾಗೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಶತ್ರುಗಳಿಂದ ನಿಮಗೆ ನಷ್ಟಗಳು ಕೂಡ ಆಗ್ಬೋದು. ಹಿತಶತ್ರುಗಳಿಂದ ನಿಮಗೆ ಡಿಸಪಾಯಿಂಟ್ಸ್ಗಳಾಗುತ್ತೆ, ತೊಂದರೆಗಳಾಗುತ್ತೆ. ನನ್ನ ಪ್ರಕಾರ ಇದು ಅಷ್ಟು ಒಳ್ಳೆ ಸಮಯ ಅಲ್ಲ ನಿಮಗೆ. ಕೇವಲ ನೆಗೆಟಿವೇ ಆಗುತ್ತಾ ಅಂದರೆ ಖಂಡಿತ ಇಲ್ಲ, ಪಾಸಿಟಿವ್ ಚೇಂಜಸ್ ಕೂಡ ಆಗುತ್ತೆ. ನೀವೇನಾದರೂ ನಿಮ್ಮ ಬಿಸ್ನೆಸ್ಸನ್ನು ಬೇರೆ ಕಡೆ ಶಿಫ್ಟ್ ಮಾಡಬೇಕು ಅಂತಿದ್ರೆ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆಗಳನ್ನು ತರಬೇಕು ಅಂದ್ಕೊಂಡಿದ್ರೆ, ವಿದೇಶ ಪ್ರಯಾಣವನ್ನು ಮಾಡಬೇಕು ಅಂದ್ಕೊಂಡಿರೋರಿಗೆ, ಎಮ್ ಎನ್ ಸಿ ಕಂಪನಿಗಳಲ್ಲಿ ಜಾಬ್ ಹುಡುಕ್ತಾ ಇರೋರಿಗೆ ಇದು ಒಳ್ಳೆಯ ಸಮಯ. ಶನಿ ಇಲ್ಲಿ ಶುಭ ಫಲಗಳನ್ನು ಕೊಡ್ತಾನೆ. ಒಂದು ವೇಳೆ ನೀವು ಐಸೋಲೇಷನಲ್ಲಿ ಕೆಲಸ ಮಾಡಬೇಕು, ರಿಸರ್ಚ್ ಮಾಡಬೇಕು ಅಂತಿದ್ರೆ, ಅಥವಾ ಈ ಫೀಲ್ಡಲ್ಲಿ ಇರೋರಿಗೆ ಉತ್ತಮ ಸಮಯ ಅಂತ ಹೇಳ್ಬೋದು. ವಿದೇಶದಲ್ಲಿ ಕೆಲಸ ಹುಡುಕ್ತಾ ಇದ್ದೀನಿ ಅನ್ನೋರಿಗೆ ಇದು ತುಂಬ ಒಳ್ಳೆಯ ಸಮಯ.
ಹಾಗೆ ನಿಮ್ಮದೇ ಬಿಸ್ನೆಸ್ ಇದೆ ಅಂದರೆ ನಿಮಗೆ ಫಾರಿನ್ ಕ್ಲೈಂಟ್ಸ್ ಜಾಸ್ತಿ ಸಿಗ್ತಾರೆ. ನಿಮ್ಮ ಜಾತಕ ಕೂಡ ಸಪೋರ್ಟ್ ಮಾಡಬೇಕು. ನಿಮ್ಮ ದಶಾಭುಕ್ತಿನಲ್ಲೇ ವಿದೇಶಕ್ಕೆ ಹೋಗಿ ಕೆಲಸ ಮಾಡೋ ಯೋಗ ಇಲ್ಲ ಅಂದರೆ, ನಿಮ್ಮ ಜಾತಕದಲ್ಲೇ ಯೋಗ ಇಲ್ಲ ಅಂದರೆ ಆಗೋದಿಲ್ಲ. ಹಾಗೆ ಶನಿ ಹನ್ನೆರಡನೇ ಮನೆಯಲ್ಲಿ ಇದ್ದು ಆರನೇ ಮನೆಯನ್ನು ನೋಡ್ತಾನೆ. ನೀವು ಸಾಧ್ಯ ಆದಷ್ಟು ಲಿಟಿಗೇಷನ್ಸ್ಗಳಿಂದ ದೂರ ಇರಿ. ಯಾರೋ ಏನೋ ತಪ್ಪು ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಇನ್ನೇನೋ ಬೇಡದೇ ಇರೋದನ್ನು ಮಾಡ್ತಾ ಇರ್ತಾರೆ. ನೀವು ಅದನ್ನು ತಡೆಯೋಕೆ ಹೋದರೆ ಅಥವಾ ಜಗಳಗಳನ್ನು ಮಾಡಿಕೊಂಡ್ರೆ ನಿಮಗೇ ನಷ್ಟ ಆಗುತ್ತೆ. ಆದ್ದರಿಂದ ಸಾಧ್ಯ ಆದಷ್ಟು ಜಗಳಗಳಿಂದ, ಲಿಟಿಗೇಷನ್ಸ್ಗಳಿಂದ ದೂರ ಇರಿ. ಸುಮ್ಮನೆ ಮೈ ಮೇಲೆ ಹೇಳ್ಕೊಳಕ್ಕೆ ಹೋಗಬೇಡಿ ತೊಂದರೆಗಳನ್ನ. ಸಾಡೆ ಸಾತಿ ಸಮಯ ಇದು. ಯಾರೋ ಮಾಡಿದ ತಪ್ಪಿಗೆ ನೀವು ತೊಂದರೆ ಅನುಭವಿಸೋ ಹಾಗೆ ಆಗೋದು ಬೇಡ. ಹಾಗೆ ನಿಮ್ಮ ಆರೋಗ್ಯದ ಮೇಲೆ ಗಮನ ಕೊಡಿ. ನಿಮ್ಮ ಗಟ್ ಹೆಲ್ತ್ ಹಾಳಾಗ್ಬೋದು, ಡೈಜೆಷನ್ ಸ್ಲೋ ಆಗುತ್ತೆ, ಆರ್ಥ್ರೈಟಿಸ್ ಪ್ರಾಬ್ಲಮ್ಮು, ಕಾಲುಗಳಲ್ಲಿ ನೋವು ಹಾಗೂ ಮಂಡಿ ನೋವಿನಂಥ ಸಮಸ್ಯೆಗಳು ಕಾಡುತ್ತೆ. ಹಾಗೆ ಹೇರ್ ಫಾಲು, ಸ್ಪ್ಲಿಟ್ ಹೇರ್ಸ್ ಕೂಡ ಆಗ್ಬೋದು. ವಕ್ರಿ ಶನಿ ಭಾಗ್ಯಸ್ಥಾನವನ್ನು ಕೂಡ ನೋಡೋದ್ರಿಂದ ಹೊಸದನ್ನು ಏನಾದರೂ ಮಾಡಬೇಕು ಅನಿಸುತ್ತೆ ನಿಮಗೆ. ಹಾಗೆ ಸ್ಪಿರಿಚುವಲ್ ಟ್ರಾವೆಲ್ ಮಾಡ್ತೀರಾ, ನಿಮಗೆ ಇಷ್ಟ ಆಗಿರೋ ದೇವಸ್ಥಾನಗಳಿಗೆ ಹೋಗ್ತೀರಾ, ದೇವರ ದರ್ಶನ ಮಾಡ್ತೀರಾ. ನಿಮಗೆ ಜವಾಬ್ದಾರಿಗಳ ಭಾರ ಹೆಚ್ಚಾಗುತ್ತೆ. ಕುಟುಂಬದ ಜವಾಬ್ದಾರಿ, ಹಣಕಾಸಿನ ಜವಾಬ್ದಾರಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಕೂಡ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಇಲ್ಲಿ ಶನಿ ನಿಮಗೆ ತೊಂದರೆ ಕೊಡ್ತಾನೆ ಅಂತ ಹೇಳಿದರೆ ತಪ್ಪಾಗುತ್ತೆ. ಬದಲಾಗಿ ಶನಿ ನಿಮಗೆ ಪಾಠ ಕಲಿಸ್ತಾನೆ, ಈ ಜಗತ್ತಿನ ಸತ್ಯದರ್ಶನ ಮಾಡಿಸ್ತಾನೆ. ಪ್ರಪಂಚದಲ್ಲಿ ಜನಗಳು ಹೇಗಿರ್ತಾರೆ, ಅವರ ಇನ್ನೊಂದು ಮುಖ ಏನು ಅನ್ನೋದನ್ನು ನಿಮಗೆ ದರ್ಶನ ಮಾಡಿಸ್ತಾನೆ. ಪ್ರಾಕ್ಟಿಕಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಿಮಗೆ. ಅನುಭವಕ್ಕಿಂತ ದೊಡ್ಡ ಪಾಠ ಇಲ್ಲ ಅಂತಾರಲ್ಲ, ಹಾಗೆ ಏನೇ ತೊಂದರೆಗಳು ಬಂದರೂ ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ತಾಳ್ಮೆಯಿಂದ ಎದುರಿಸಿ ಜಯ ನಿಮ್ಮದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.